ಮೇಲೆದ್ದು ಕೂದಲು ಮೇಲೇರಿಸಿದ. ದಣಿ, ಈಗ ತಾನೇ ಬಂದಿದೀಯೋ, ನಿಮ್ಮ ಅಪ್ಪ ಬರ್ತಾನೋ ಈಗ, ಇರು ಇಲ್ಲೇ. ಇಲ್ಲ ಅಜ್ಜಿ, ನನಗೆ ಸ್ವಲ್ಪ ಕೆಲಸ ಇದೆ, ಜಾನಕಿಗೆ ಹೇಳ್ಬಿಡು ಎಂದು ಹೊರನಡೆದು ಬೈಕ್ ಹತ್ತಿದ. ದೇವಿ ಕೇಶವನ ಮುದ್ದಿನ ಮಗಳು. ಶ್ರೀರಾಮ ಹುಟ್ಟಿ ಎರಡು ವರ್ಷದ ಮೇಲೆ ಇವಳು ಹುಟ್ಟಿದ್ದು. ಗೌಡರ ಆಸ್ತಿಯ ಮೇಲೆ ಮೊದಲಿಂದಲೂ ಕಣ್ಣಿಟ್ಟಿದ್ದ ಕೇಶವ ದೇವಿ ಹುಟ್ಟಿದಾಗಿನಿಂದ ಅವಳೇ ಶ್ರೀರಾಮನಿಗೆ ಹೆಂಡತಿಯಾಗೋದು ಎಂದು ಸುಭದ್ರರ ತಲೆಯಲ್ಲಿ ತುಂಬಿದ್ದ. ಕೆಲವೊಂದು ಬಾರಿ ಅದನ್ನು ಗೌಡರ ಮುಂದೆ ಹೇಳಿದಾಗ ಮುಂದಾಗೋದನ್ನ ಮುಂದೆ ನೋಡೋಣ ಬಿಡು ಕೇಶವ ಎಂದಿದ್ದರು. ರಜೆಗೆಲ್ಲ ದೇವಿ ಗೌಡರ ಮನೆಗೆ ಬಂದಾಗ ಅವಳು ಹೆಚ್ಚು ಸಮಯ ಕಳೆಯುತ್ತಿದ್ದದ್ದು ರಕ್ಷಾಳ ಜೊತೆಯಲ್ಲೇ. ರಕ್ಷಾಳಿಗೆ ದೇವಿ ಒಳ್ಳೆಯ ಗೆಳತಿಯಾಗಿದ್ದಳು. ತಂದೆಯ ಮಾತುಗಳನ್ನೇ ಕೇಳುತ್ತಿದ್ದ ದೇವಿಗೆ ಸ್ವಲ್ಪ ಬುದ್ಧಿ ಕಡಿಮೆಯೇ. ಶ್ರೀರಾಮ ಬೆಳೆಯುತ್ತಾ ಬೆಳೆಯುತ್ತಾ ಹುಡುಗಿಯರ ಜೊತೆ ಬೆರೆತವನಲ್ಲ. ದೇವಿ ಬಂದಾಗಲೆಲ್ಲ ಅವಳ ಜೊತೆಯೂ ರಕ್ಷಾಳ ಜೊತೆ ಇದ್ದ ಹಾಗೆಯೇ ಇರುತ್ತಿದ್ದನೇ ಹೊರತು ಎಂದೂ ಅವಳು ಮಾವನ ಮಗಳು ಎಂಬ ಸಲುಗೆಯಿಂದ ಇದ್ದವನಲ್ಲ. ದೇವಿ ಸೆಕೆಂಡ್ ಪಿಯುಸಿ ಫೇಲಾದ ಮೇಲೆ ಮುಂದೆ ಓದಲೇ ಇಲ್ಲ. ಆಗ ಅವಳ ತಲೆಗೆ ಕೇಶವ ತುಂಬಿದ್ದು ಶ್ರೀರಾಮ ನಿನ್ನನ್ನು ಮದುವೆ ಆಗುವವನೆಂದು. ಅಂದಿನಿಂದ ದೇವಿ ಶ್ರೀರಾಮ ತನ್ನನ್ನು ಮದುವೆ.